ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಕರವಾದಂತಹ ತರಕಾರಿಅನ್ನ ಅಥವಾಅಕ್ಕಿಉಸ್ಲಿ ಹೇಗೆ ಮಾಡ್ತಾರೆ ನಮ್ಮಮ್ಮ ಅಂತ ನೋಡ್ಕೊಂಬರೋಣ ಬನ್ನಿ.
ಈರುಳ್ಳಿ ಹಚ್ಕೊಂಡಿದ್ದೀನಿ ಹಸಿಮೆಣ್ಸಿಕಾಯಿ ಈರುಳ್ಳಿ ಆ, ಕ್ಯಾರೆಟು ಆಲೂಗೆಡ್ಡೆ ಹಚ್ಕೊಂಡಿದ್ದೀನಿ ಕಾಯಿ ತುರ್ಕೊಂಡಿದ್ದೀನಿ ಹಸೆ ಕರ್ಬೇವಿನ ಸೊಪ್ಪು ತಗೊಂಡಿದ್ದೀನಿ. ಈಗ ಬಾಣ್ಲಿಗೆ ಎಣ್ಣೆ ಆಡ್ ಹಾಕ್ತಿದ್ದೀನಿ. ಒಂದಿಬ್ರು ಮೂವರು ಇರೋರ್ಗೆ ಒಂದು ಅಷ್ಟು ಎಣ್ಣೆ ಆದರೆ ಸಾಕು ಒಂದು ಎರಡು ಸ್ಪೂನ್ ಒಟ್ಟು. ಸಾಸಿವೆ ಹಾಕ್ತಿದ್ದೀನಿ. ಹಸಿ ಕರ್ಬೇವಿನ ಸೊಪ್ಪು. ಸಾಸಿವೆ ಕರ್ಬೇವಿನ ಸೊಪ್ಪು ಸಿಡ್ದೈತೆ. ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ. ಈರುಳ್ಳಿ ಹಚ್ಕೊಂಡಿದ್ದೀನಿ, ಹಾಕ್ತಿದ್ದೀನಿ. ಇದು ಸ್ವಲ್ಪ ಇದ ಬೇಯ್ಬೇಕು ಇನ್ನ ಅಕ್ಕಿ
ಯಾಕಮ್ಮ ಎಷ್ಟೊತ್ತು? ಹಿಂಗ್ ಮಾಡಿದ್ರೆ ಲ್ಯಾಗ್ ಆಗಲ್ವಾ ನನ್ನ ವಿಡಿಯೋ?
ಹಾಕ್ತಾ ಇದ್ದೀನಿ ಯಾಲಾಗೋ ಆಗಲ್ಲ ಹೇಳಮ್ ನೀನ್ ಏಡಿಯ
ಯಾರ
ಹಾಂ
ಪಟ ಪಟ ಅಂತ ತೋರಿಸ್ಬೇಕು, ಪಟ ಪಟ ಅಂತ ಮಾಡಬೇಕು.
ತರಕಾರಿ ಬೆಂದಿದ್ದಾಯತೆ, ನೀರು ಹಾಕ್ತಿದ್ದೀನಿ. ಒಂದು ನಾಲ್ಕು ಮಿಳ್ಳೆ ಹಾಕ್ಯಂಡ್ರೆ ಸಾಕು, ಒಂದು ಪಾವು ಒಂದೂವರೆ ಪಾವು ಅಕ್ಕಿಗೆ. ಹಾಕೋರಾದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಹಾಕ್ಯಬೇಕು. ನಾವು ತಪ್ಲೆಯಲ್ಲಿ ಮಾಡೋದಲ್ವಾ, ಕುಕ್ಕರ್ಗೆ ಹಾಕಲ್ವಲ್ಲ, ಅಷ್ಟು ನೀರು ಹಾಕ್ತೀನಿ. ಉಪ್ಪು ಈಗ ನಾವೊಂದು ನಾ ಮೂರು ಜನ ನಾಲ್ಕು ಜನ ಇದ್ದೀವಿ, ಅಷ್ಟು ನೀರು ಹಾಕಿದ್ದೀನಿ. ನೀರು ಮಳ್ತಾ ಐತೆ, ಅಕ್ಕಿ ಹಾಕ್ತೀನಿ ನೋಡು.
ಎಷ್ಟು ಲೋಟ ತಗೊಂಡಿದ್ಯಮ್ಮ ಅಕ್ಕಿ
ಅಕ್ಕಿ ಎರಡು ಲೋಟ ತಾಳಿದ್ದೀನಿ.
ಹ್ಮ್
ಅಚ್ಚೇರಕ್ಕಿ.
ನಿಮ್ಮ ಭಾಷೆಲಿ ಹಚ್ಚೇರು.
ಹ್ಞೂ, ನಮ್ಮ ಭಾಷೆಯಲ್ಲಿ ಅಚ್ಚೇರು.
ನಮ್ಮ ಭಾಷೆಲಿ ಎರಡು ಲೋಟ.
ಎರಡು ಲೋಟ ಹಾಕ್ಕೊಂಡು ಮಾಡ್ತಾ ಇದ್ದೀನಿ ಅಕ್ಕಿ ಉಸ್ಲಿ.
ಹ್ಮ್ ತೊಳೆದ್ಬಿಟ್ಟು ಹಾಕ್ತಾ ಇದೀಯ?
ಹ್ಞೂ, ಅಕ್ಕಿ ತೊಳೆದ್ಬಿಟ್ಟು ಹಾಕ್ತಿದ್ದೀನಿ.
ಹ್ಮ್ ಹಾಕಿ ಹಾಕಿ. ಅಮ್ಮ
ಹ್ಞೂ, ಆಯಿತು. ಈಗ ಕಾಯಿ ಹಾಕ್ತೀನಿ ನೋಡು.
ಹ್ಮ್ ಇವಾಗ ಕಾಯಿ ಹಾಕೋಬೇಕಾ ಎಲ್ಲ ಆದ್ಮೇಲೆ
ಕಾಯಿ ಹಾಕಿ ಹ್ಞೂ, ಹಿಂಗೆಲ್ಲ ಆದ್ಮೇಲೆ ಕಾಯಿ ಹಾಕಿರೆ ಚೆನ್ನಾಗಿ ರುಚಿ ಕೊಡುತ್ತೆ.
ಹ್ಮ್ ಹ್ಮ್
ಹಿಂಗೆ ಹಾಕ್ಬಿಟ್ಟು ಹಿಂಗೆಲ್ಲ ಕೈಗಲ್ಸ್ಬಿಟ್ರೆ ಚೆನ್ನಾಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಆದಮೇಲೆ ಈ ಥರ ಬಾಳೆ ಎಲೆ ಹಾಕಿರೆ ದಮ್ ಕಟ್ಟಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹೌದಾ?
ಹ್ಞೂ
ಇದೇನು ದಮ್ ಕಟ್ಟಕ್ಕೆ ಬಿರಿಯಾನಿ ಏನಮ್ಮ?
ಬಿರಿಯಾನಿ ಆಗಲಿ ಇದಾಗಲಿ ಚೆನ್ನಾಗಿರ್ತೈತಿ.
ಏನನ ಆಗಲಿ. ಒಟ್ನಲ್ಲಿ ಕಟ್ಕೊಂಡು ತಿಂತಾ ಇರಬೇಕು.
ಹಾಂ ಬಾಳೆ ಎಲೆ ಇದು ಚೆನ್ನಾಗಿರುತ್ತೆ.
ಹಾಂ ಇದಕ್ಕೆ ಹಾಕಿರೇನು ಬೇಡ ಅಂತ ಅಂತ ನಿಂದು ದಮ್ ಕಟ್ಟಿದ್ದು.
ಆಯ್ತಮ್ಮ ಈ ಇದನ್ನ ಬಾಳೆ ಎಲೆನ ಈ ಥರ ಹಾಕಿದ್ರೆ ಏನಾಗುತ್ತೆ ಅಂದರೆ ಬಾಳೆ ಎಲೆ ಸಿಕ್ಕಿದ್ರೆ ಹಿಂಗೆ ಹಾಕಿದ್ರೆ ಈ ಚರ್ಮ ಕಾಯಿಲೆಗೆ ಒಳ್ಳೇದಿದು ಬಾಳೆ ಎಲೆ.
ಹ್ಞೂ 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 ಬಾಳೆ ಎಲೆ ಸಿಕ್ಕಿದ್ರೆ ಯಾಕೆ ಯೂಸ್ ಮಾಡ್ಕೊಬಾರ್ದು ಅಂತ ನಿಂದು.
ಹ್ಞೂ
ಹ್ಞೂ ಸರಿನಮ್ಮ.
ಚಿಕ್ಕ ಕಡಿಕೆ ಹಂಗೆ ಹಾಕ್ಯಬೇಕು ನೋಡು ಇವಾಗ ಎಷ್ಟು ಮೃದುವಾಗಿ ಐತೆ.
ಹ್ಞೂ ಹ್ಞೂ
ಅಕ್ಕಿ ಉಸ್ಲಿ ರೆಡಿ ಆಗೈತೆ, ತಿನ್ನನ್ ಬರ್ರಿ.
ಪ್ರಕೃತಿಯ ಮಡಿಲಲ್ಲಿ ಸಿಗುವ ವಸ್ತುಗಳನ್ನು ಬಳಸಿ ಪ್ರಕೃತಿಯ ಮಕ್ಕಳಾಗೋಣ, ಏನಂತೀರಾ? ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಕೇಳಿಕೊಳ್ಳುತ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ. ಎಲ್ಲರೂ ವೆಯ್ಟ್ ಮಾಡ್ತಾಯಿರಿ.